ಲಕ್ಷ್ಮೀ ವೆಂಕಟೇಶ್ವರ ಮಿನ ಮಿನರಲ್ಸ್ಗೆ ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಎರಡ್ ಸಾವಿರದ ಆರರಲ್ಲಿ ತಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ತಾವು ಅನುಮತಿ ಕೊಟ್ಟಿದ್ದೀರಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
ಸಾಯಿ ವೆಂಕಟೇಶ್ವರನಪ್ಪ ಅದು ಹೇಳು ಏನದು ಯಾವುದು? ಹಾಂ, ಏನು ಅನುಮತಿ ಕೊಟ್ಟಿದ್ದೀನಿ? ಯಾರು ಹೇಳಿದರು?
ಐನೂರ ಐವತ್ತು ಎಕರೆ ತಾವು ಓಕೆ
ಯಾರು ಕೊಟ್ಟಿರೋದು? ರೆಕಮೆಂಡೇಶನ್ ಮಾಡಿದ್ದೇವೆ, ಅಧಿಕಾರಿಗಳು ಕೊಟ್ಟಿರೋದು. ನಾನು ಕೊಟ್ಟಿದ್ದೀನಾ?
ಅಂದ್ರೆ ಟೆಂಡರ್ ಟೆಂಡರ್ಗೆ
ಓದಕ್ಕೆ ಬರುತ್ತಾ? ಅದು ಯಾವುದು? ಓ ಏನು ಅದೆಂತೂ ಇದ್ರಿಟ್ಕೊಂಡು ಟಿ ವಿ ಮುಂದೆ ಇಟ್ಕೊಂಡ್ಬಿಟ್ಟು ಕಡ್ಡಿ ಹಿಡ್ಕೊಂಡು ಅಳ್ಳಾಡ್ಸ್ಕೊಂಡು ನಿಂತಿರೋದಾ? ಅನುಮತಿ ತೋರಿಸೋದು ಗೊತ್ತಿದೆ ಏನಾದರೂ? ಏನದು ಅಂತ ಹೇಳಿ ಸಬ್ಜೆಕ್ಟು ಸಬ್ಜೆಕ್ಟ್ ಗೊತ್ತಿದೆಯಾ?
ಅಂದ್ರೆ ಟೆಂಡರ್ ಖರೀದಲೇ ಆ ಕಂಪ್ನಿಗೆ ಆ ರೀತಿಯ ಆರೋಪಗಳಿರುವಂತದ್ದು, ಜೊತೆಗೆ ಆ ರೀತಿಯಾದಂತಹ ಒಂದು ವರದಿ ಕೂಡ ಸಲ್ಲಿಕೆಯಾಗಿದೆ.
ಯಾವ ಅಂದ್ರೆ ಟೆಂಡರ್ ಕರೀತಾನೆ? ಕಾನೂನು ಗೊತ್ತಿದೆಯಾ? ಕಾನೂನು ಗೊತ್ತಿಲ್ಲದೆ ಇದ್ರೆ ಕಾನೂನು ಗೊತ್ತಿದ್ರೆ ತಿಳ್ಕೊಂಡು ಮಾತಾಡಬೇಕು. ಒಂದು ತಿಂಗಳು ಕೋರ್ಟಲ್ಲಿ ಸ್ಟೇ ಕೊಟ್ಟರು ಅಂತೇಳಿ ಉಸಿರು ಬಿಟ್ಟಿದ್ರಿ. ಫ್ರೀಡಮ್ ಆಫ್ ಸ್ಪೀಚ್ ಅಂತ ಏನೋ ಕೊಟ್ಟರು ಅಂತೇಳಿ ಮತ್ತೆ ಶುರು ಮಾಡಿದಿರಲ್ವಾ? ಈ ಗೊಡ್ಡ ಬೆದರಿಕೆ ಎದುರ್ಕೊಳ್ಳೋನ
ಸರ್, ಹಾಗಾದ್ರೆ ತನಿಖೆ ಮಾಡುವಂತದ್ದು ತಪ್ಪಾ? ತನಿಖಾ ಪತ್ರಿಕೋದ್ಯಮ ತಪ್ಪಾ?
ಯಾವುದು ರೀ? ತನಿಖೆ ಮಾಡ್ರಿ, ಹದಿನೈದು ವರ್ಷ ಆಗೈತಲ್ಲಪ್ಪ.
ಅಲ್ಲ, ತನಿಖಾ ಪತ್ರಿಕೋದ್ಯಮ ತಪ್ಪಾ?
ಯಾವಂದ್ರೆ ಪತ್ರಿಕಾ ಸ್ನೇಹಿತ ಅವನು?
ನಾನು ಕೇಳ ಸರ್, ಈಗ ಈ ಸಬ್ಜೆಕ್ಟ್ ವಿಚಾರದಲ್ಲಿ ತನಿಖಾ ತನಿಖಾ ಪತ್ರಿಕೋದ್ಯಮ ತಪ್ಪಾ?
ಪತ್ರಿಕಾ ಸ್ನೇಹಿತ ಅವನು ಎಷ್ಟೆಷ್ಟು ಕೋಟಿ ವಸೂಲಿ ಮಾಡ್ತಾನೆ ಬ್ಲ್ಯಾಕ್ ಮೇಲ್ ಮಾಡಿ, ಎಷ್ಟು ಜನದ ಹತ್ರ ವಸೂಲಿ ಮಾಡವನೆ. ಆ ಹೆಣ್ಣು ಮಕ್ಕಳಿಗೆ ಒದಸ್ಕೊಂಡಲ್ಲ, ಬಟ್ಟೆ ಬಿಚ್ಚಿಸ್ಕೊಂಡು ರಸ್ತೆನಲ್ಲಿ. ಇವನು ನಮಗ್ ಬುದ್ಧಿ ಹೇಳ್ತಾನೇನಪ್ಪ ದೇವೇಗೌಡರ ಕುಟುಂಬದ ಬಗ್ಗೆ? ಆ ಹೆಣ್ಮಕ್ಳ ಕೈಲಿ ಬಟ್ಟೆ ಬಿಚ್ಚಿಸ್ಕೊಂಡು ನಿಂತಿದ್ದು ಇವನು ಪ್ರಪಂಚ ಬುದ್ಧಿ ಹೇಳ್ತಾನ? ಟಿವಿ ಇಟ್ಕೊಂಡು ಯಾವಂದು ಯಾವಂದು ಟಿವಿ ಇಟ್ಕೊಂಡು ಎದರ ಕತೆ. ಇವತ್ತು ನನಗೋಸ್ಕರವಾಗಿ ಸುಮ್ಮನಿದ್ದಾರೆ ಜನ. ಯಾವ ಏನು ಇವನೇನು ಹರಿ ಏನು ಯಾವ ರೀತಿ ಬಂದಿದ್ದಾನೆ ಬ್ಯಾಕ್ಗ್ರೌಂಡು? ಪ್ರತಿನಿತ್ಯ ಐದು ಕೋಟಿ ಹತ್ತು ಕೋಟಿ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಹೊಟ್ಟೆಪಾಡು ಮಾಡೋನು ನನ್ನ ಬಗ್ಗೆ ಮಾತಾಡ್ತಾನೆ. ಇದಕ್ಕೆ ಎದುರ್ಕೊಂಡ್ಬಿಡ್ತೀನಿ ನಾನು. ಸೆವೆಂಟಿ ಎಮ್ ಎಮ್ ಎಲ್ ತೋರಿಸ್ಕೊಳಕ್ಕೆ ಹೇಳು.